ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹೊರಗಡೆ ಬಿಸಿಲು ತುಂಬ ಜಾಸ್ತಿ ಇದೆ. ದಯವಿಟ್ಟು ಯಾರೋ ಬಿಸಿಲಿದೆ ಅಂತ ಅಂದ್ಬಿಟ್ಟು ಹೊಳೆಗಳಲ್ಲಿ, ನದಿಗಳಲ್ಲಿ ಅಲ್ಲೆಲ್ಲ ನೀರು ಹೆಚ್ಚಿಗೆ ಇಲ್ಲ, ಆದರೂ ಕೂಡ ಈ ಹಳ್ಳಗಳಲ್ಲೆಲ್ಲ ದಯವಿಟ್ಟು ಈಜಾಡೋದಕ್ಕೆ ಹೋಗೋಕೆ ಹೋಗ್ಬೇಡಿ. ನಿನ್ನೆ ಮೇಕೆದಾಟುಲಾಗಿರುವಂತಹ ಇನ್ಸಿಡೆಂಟು, ಸ್ಟೂಡೆಂಟ್ಸು 5 ಜನ ಸ್ಟೂಡೆಂಟ್ಸು ತೀರ್ಕೊಂಡಿದ್ದಾರೆ. ಹುಡುಗಿರು 3 ಜನ ಹುಡುಗಿರು, 2 ಹುಡುಗರು. ದಯವಿಟ್ಟು ಎಚ್ಚರವಾಗಿರಿ. ಈಜೋದಕ್ಕೆ ಹೋಗೋಕೆ ಹೋಗಬೇಡಿ. ಸುಮ್ಮನೆ ಏನಕ್ಕೆ ಈಜು ಬರಲಿಲ್ಲ ಅಂತಂದರೆ, ಬಂದರೂ ಕೂಡ ಎಷ್ಟು ಎಚ್ಚರವಾಗಿದ್ದರೂ ನಾವು ಸಾಕಾಗಲ್ಲ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಆ ರೀತಿ ಸಾಹಸಗಳಿಗೆ ಕೈ ಹಾಕಕ್ಕೆ ಹೋಗಬೇಡಿ. ಸುಮ್ಮನೆ ನಾವುಗಳೇನೋ ಸತ್ತೋಗ್ಬಿಡ್ತೀವಿ. ಹೆತ್ತವರು ಅಥವಾ ಕುಟುಂಬದವರು ಅನುಭವಿಸೋ ನೋವು ಅದು ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ಆದಷ್ಟು ದಯವಿಟ್ಟು ಹುಷಾರಾಗಿ ಇರಿ. ಇನ್ನು ಈ ಬಿಸಿಲಿನ ಬಗ್ಗೆ ಹೇಳಬೇಕು ಅಂತಂದರೆ, ಬಿಸಿಲಿಗೂ ಬಿಸಿಲು ತಡೆಯೋಕ್ಕಾಗ್ದೇನೂ ಕೂಡ ಒಬ್ಬರು ತೀರ್ಕೊಂಡಿದ್ದಾರಂತೆ, ಅದು ಕೂಡ ರಿಪೋರ್ಟ್ ಆಗಿದೆ. ಸೊ ಆಗಾಗ ನೀರನ್ನು ಕುಡಿತಾ ಇರಿ, ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಬಾಡಿ ಡಿಹೈಡ್ರೇಷನ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಆಗಾಗ ನೀರನ್ನು ಕುಡೀರಿ. ಇನ್ನು ಈ ಬೇಸಿಗೆ ಮುಗಿಯೋವರೆಗೂ ಆದಷ್ಟು ಲಿಕ್ವಿಡ್ ಫುಡ್ಡು ಅಥವಾ ಈ ಮಜ್ಜಿಗೆಯನ್ನು ಈ ರೀತಿಯಾಗಿ ಆಹಾರವನ್ನು ಸೇವನೆ ಮಾಡಿ ಆದಷ್ಟು ಬಾಡಿ ಡಿಹೈಡ್ರೇಷನ್ ಆಗದೆ ಇರೋ ಥರ ನೋಡ್ಕೊಳ್ಳಿ ಅಷ್ಟೇ. ಇನ್ನು ಇವತ್ತಿನ ವಿಡಿಯೋ ಬಂದು ಶ್ರುತಿ ಅಂತ ಅಂದ್ಬಿಟ್ಟು, ಇದು ಕೂಡ ಉಚಿತ ಪ್ರಮೋಷನ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಹಣ ತೊಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ಆಗಿರೋದಿಲ್ಲ. ಇದರ ಉದ್ದೇಶ ಬಂದು ಚಿಕ್ಕ ಪುಟ್ಟ ಉದ್ಯಮ ಮಾಡ್ತಿರೋರಿಗೆ ನಮ್ಮ ಕಡೆಯಿಂದ ಆದಷ್ಟು ಸಪೋರ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಇವರು ಬಂದು ಶ್ರುತಿ ಅಂತ ಅಂದ್ಬಿಟ್ಟು ಕೊಪ್ಪಳ ಜಿಲ್ಲೆಯ ಕಾರಟಗಿ ಅಂತ. ಇವರು ಕೂಡ 3-4 ತಿಂಗಳ ಹಿಂದೆನೇ ಕಳಿಸ್ಕೊಟ್ಟಿದ್ರು, ಆದರೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವರು SS collections ಅಂತ ನಡೆಸ್ತಾ ಇದ್ದಾರೆ ಕೊಪ್ಪಳ ಜಿಲ್ಲೆಯ ಕಾರಟಗಿಯಿಂದ. ಕಳೆದ 5 ವರ್ಷದಿಂದ ಈ ಒಂದು ಹೆಣ್ಮಕ್ಳ ಬಟ್ಟೆ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಇವರೇನಂದರೆ ಹೋಲ್ಸೇಲ್ ಆಗು ಕೊಡ್ತಾರೆ, ರಿಟೇಲ್ ಆಗು ಕೊಡ್ತಾರೆ. ನಾನು ನೋಡಿರೋಂತಹ ಪ್ರಕಾರ ಇವ್ರ ಹತ್ರ ಬಂದು ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇವರು ಹೋಲ್ಸೇಲಾಗಿ ಹೆಚ್ಚು ಸೇಲ್ ಮಾಡ್ತಾ ಇದ್ದಾರೆ, ಬಟ್ ರಿಟೇಲ್ ಆಗು ಕೂಡ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. 1000 ರೂಪಾಯಿಗೆ 5 ಟಾಪ್ವರೆಗೂ ಕೊಡ್ತಾ ಇದ್ದಾರೆ. ನಿಮಗೆ ತೋರಿಸ್ತೀನಿ ಕೆಲವೊಂದನ್ನು. ಅವ್ರ ಸದ್ಯಕ್ಕೆ ಕಳಿಸ್ಕೊಟ್ಟಿರೋಂಥವ್ರು ಎಲ್ಲ ಬ್ರ್ಯಾಂಡೆಡೇ, ಬಟ್ ಆವಾಸ ಬ್ರ್ಯಾಂಡ್ ಥರ ಅಷ್ಟು ಕ್ವಾಲಿಟಿ ಇಲ್ಲ. ಲಿಯಾಸ, NMU ಈ ರೀತಿ ಬೇರೆ ಬೇರೆ ಬ್ರ್ಯಾಂಡ್ ಬಟ್ಟೆಗಳು, ಆವಾಸ ಥರ ಬ್ರ್ಯಾಂಡ್ ಅಲ್ಲ. ಬಟ್ 1000 ರೂಪಾಯಿಗೆ 5 ಟಾಪ್ವರೆಗೂ ಕೊಡ್ತಾರೆ. ರೀಟೇಲ್ ಆಗಿ ಆದರೆ 1000 ರೂಪಾಯಿಗೆ 4 ಟಾಪ್ವರೆಗೂ ಕೊಡ್ತಾರೆ. 250 ರೂಪಾಯಿ, 300 ರೂಪಾಯಿ ಈ ರೀತಿ ಶುರು ಆಗುತ್ತೆ. ಹೋಲ್ಸೇಲ್ ಆಗಿ ತಗೊಳ್ಳೋದಾದರೆ 200 ರೂಪಾಯಿ, 220 ರೂಪಾಯಿ ಈ ರೀತಿಯಾಗೂ ಕೂಡ ಟಾಪ್ಗಳನ್ನು ಕೊಡ್ತಾ ಇದ್ದಾರೆ. ಟಾಪ್ಗಳು ಮಾತ್ರ ಅಲ್ಲ, ಇವ್ರ ಹತ್ರ ಪ್ಯಾಂಟ್ಗಳು ಅಂದರೆ ಲೆಗಿನ್ಸ್ಗಳು ಮತ್ತು ಕುರ್ತಾ ಸೆಟ್ಗಳು ಈ ರೀತಿ ಇದೆ. ಲೆಗಿನ್ಸ್ಗಳು ಅಷ್ಟೇ 1000 ರೂಪಾಯಿಗೆ 5 ರೀಟೇಲ್ ಆಗೇನೆ, ಹೋಲ್ಸೇಲಾಗಿ ತೊಗೋಬೇಕಂತೇನಿಲ್ಲ. 1000 ರೂಪಾಯಿಗೆ 5 ಪ್ಯಾಂಟ್ಗಳು ಸಿಗ್ತಾಯಿದೆ. 5 ತೊಗೋಬೇಕಂತೇನಿಲ್ಲ, 1 2 ತೊಗೊಂಡ್ರು 200 ರೂಪಾಯಿ ಒಂದು ಪ್ಯಾಂಟ್ ಆಗುತ್ತೆ.
ಇದೆಲ್ಲವೂ ಕೂಡ ಬ್ರ್ಯಾಂಡೆಡೇ, ಬಟ್ ಆದರೆ ಆವಾಸ ಬ್ರ್ಯಾಂಡ್ ಆ ಥರ ಅಲ್ಲ, ಲಿಯಾಸ ಬ್ರ್ಯಾಂಡ್ದೆ ಇದು. ಈ ರೀತಿಯಾಗಿ ಇವ್ರ ಹತ್ರ ಹೋಲ್ಸೇಲು ರಿಟೇಲಾಗಿ ಸಿಗುತ್ತೆ. ಹೋಲ್ಸೇಲಾಗಿ ಇನ್ನೂ ಸ್ವಲ್ಪ ಮಾತಾಡಿದ್ರೆ ಹೆಚ್ಚು ಕಡಿಮೆಗೆ ಹಾಕ್ಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಗೂ ಕೂಡ ಹೋಲ್ಸೇಲಾಗಿ ಬಟ್ಟೆಗಳನ್ನು ಕೊಡ್ತಾ ಇದ್ದಾರೆ. ರೀಟೇಲಾಗೂ ಆಗಲೇ ಹೇಳ್ದಂಗೆ ಟಾಪ್ಗಳೆಲ್ಲ ರೀಟೇಲಾಗಿ ತೊಗೊಂಡ್ರೆ 250 ರೂಪಾಯಿ, ಹೋಲ್ಸೇಲಾಗಿ ತೊಗೊಂಡ್ರೆ ಹೋಲ್ಸೇಲಾಗಿ ಅಂದರೆ ಒಂದು 20, 25 ಈ ರೀತಿ ಟಾಪ್ಗಳನ್ನ ತೊಗೋಬೇಕಂತೆ. ಆ ಥರ ತೊಗೊಂಡ್ರೆ ನಿಮಗೆ 200 ರೂಪಾಯಿ, 220 ರೂಪಾಯಿ ಈ ರೀತಿಯಾಗಿ ಕೊಡ್ತಾರೆ. ಪ್ಯಾಂಟ್ಗಳು, ಲೆಗಿನ್ಸ್ಗಳೆಲ್ಲ ಮಾತ್ರ ರೀಟೇಲಾಗೇ 200 ರೂಪಾಯಿ, ಹೋಲ್ಸೇಲಾಗಿ ತೊಗೊಂಡ್ರೆ ಇನ್ನೂ ಕೂಡ ಕಡಿಮೆಗೆ ಹಾಕ್ಕೊಡ್ತಾರೆ, 200 ರೂಪಾಯಿಗೂ ಕೂಡ ಕಡಿಮೆಗೆ ಹಾಕ್ಕೊಡ್ತಾರಂತೆ. ಇನ್ನು ಸೆಟ್ಸು ಕೂಡ ಇವ್ರ ಹತ್ರ ಅಂದರೆ ಕುರ್ತಾ ಸೆಟ್ಗಳು ಸಿಗುತ್ತಂತೆ. ಲೆಗಿನ್ಸ್ ಪ್ಯಾಂಟ್ಗಳನ್ನ ಹೋಲ್ಸೇಲಾಗಿ ತೊಗೊಂಡ್ರೆ 150 ರೂಪಾಯಿಗೂ ಹಾಕ್ಕೊಡ್ತಾರೆ. ಬಟ್ ರೀಟೇಲಾಗಿ ನಮಗೆ ಒಂದು ಪೀಸು ಎರಡು ಪೀಸು ಸಾಕು ಅಂದರೆ 200 ರೂಪಾಯಿಗೆ ಇವರು ನಿಮಗೆ ಕಳಿಸ್ಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಇರುತ್ತೆ. ಒಂದು 5, 6 ಈ ರೀತಿಯಾಗಿ ತೊಗೊಂಡ್ರೆ ಬಟ್ಟೆಗಳನ್ನು, 5 ಜೊತೆ ಅಂತಲ್ಲ, ಒಂದು 2 ಪ್ಯಾಂಟು 3 ಟಾಪು ಈ ರೀತಿಯಾಗಿ ತೊಗೊಂಡ್ರೆ ಫುಲ್ ಕರ್ನಾಟಕ ಫ್ರೀಯಾಗಿ ಡೆಲಿವರಿಯನ್ನು ಕೊಡ್ತಾರೆ. ಕಡಿಮೆ ಒಂದು ಪೀಸು ಎರಡು ಪೀಸು ತೊಗೊಂಡ್ರೆ ಡೆಲಿವರಿ ಚಾರ್ಜು ಏನು 40 ರೂಪಾಯಿ 50 ರೂಪಾಯಿ ಏನೋ ಆಗುತ್ತೆ, ಅದನ್ನು ನೀವೇ ಕೊಡಬೇಕಾಗತ್ತೆ. ಇನ್ನು ಇವರು ಹೋಲ್ಸೇಲಾಗಿ ಕೊಡೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆ್ಯಕ್ಚುಲಿ ಹೋಲ್ಸೇಲಾಗಿ ಕೊಡೋವಂಥವ್ರು ನಾನೇ ಹುಡುಕ್ತಾ ಇದ್ದೆ. ಆ ಟೈಮ್ನಲ್ಲಿ ಇವರು ಫೋನ್ ಮಾಡಿದ್ದಂಥದ್ದು. 5 ವರ್ಷದಿಂದ ಚಿಕ್ಕದಾಗಿ ಶುರು ಮಾಡಿದಂಥ ಉದ್ಯಮ ಇವತ್ತು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಯಾವ ಮಟ್ಟಕ್ಕೆ ಅಂತಂದರೆ ಕಾಲ್ಗಳಿಗೆ ಅಷ್ಟು ರೆಸ್ಪಾಂಡ್ ಮಾಡಲ್ಲ, ಅಂದರೆ ಅಹಂಕಾರ ಆ ರೀತಿ ಅಲ್ಲ, ಬ್ಯುಸಿ ಇರ್ತಾರೆ. ಹೋಲ್ಸೇಲಾಗಿ ಕೊಡೋದ್ರಿಂದ ಸ್ವಲ್ಪ ಜಾಸ್ತಿ ಕಾಲ್ಗಳು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ರೆ ತಕ್ಷಣ ರೆಸ್ಪಾಂಡ್ ಮಾಡಿ ನಿಮ್ಗೆ ಯಾವ ರೀತಿ ಐಟಮ್ ಬೇಕು ಎಲ್ಲವನ್ನು ಕಳಿಸ್ಕೊಡ್ತಾರೆ. ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರ ಅದನ್ನು ನಿಮಗೆ ಕಳಿಸ್ಕೊಡ್ತಾರೆ. ಹೇಳಿದ್ನಲ್ಲ, 4, 5 ಈ ರೀತಿಯಾಗಿ ಬಟ್ಟೆ ತೊಗೊಂಡ್ರೆ ಫ್ರೀ ಶಿಪ್ಪಿಂಗ್, ಉಚಿತವಾಗಿ ಡೆಲಿವರಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಇವರ ಒಂದು ಫೋನ್ ನಂಬರ್ ಬಂದು 9964611301. ಇನ್ನೊಮ್ಮೆ ಹೇಳ್ತೀನಿ, 9964611301. ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ, ಫೋನ್ ಮಾಡೋಕ್ಕೆ ಹೋಗಬೇಡಿ, ವಾಟ್ಸಪ್ಪನ್ನು ಮಾಡಿ. ಸೊ ಯಾರಿಗಾದರೂ ಬಟ್ಟೆ ತಗೊಳ್ಳೋ ಪ್ಲ್ಯಾನ್ ಇದ್ದರೆ ಶ್ರುತಿಯವ್ರನ್ನ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವೀಡಿಯೋ. ಇನ್ನು ಜಾಬ್ಸು ತುಂಬ ಕಾಲ ಆಗಿದೆ, ಆಲ್ಮೋಸ್ಟ್ ಎಲ್ಲರೂ ಅಪ್ಲೈ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಒಂದು ತಿಂಗಳು ಬ್ರೇಕ್ ತೊಗೊಂಡಿದ್ರಿಂದ ಆ ಬಗ್ಗೆ ಏನೂ ಅಪ್ಡೇಟನ್ನು ಕೊಡೋಕ್ಕಾಗಿರಲಿಲ್ಲ. ಸೊ ಕೆಲವೊಂದು ಬುಕ್ಸನ್ನೆಲ್ಲ ನಾನು ಇನ್ನೊಂದು 2 ದಿನದಲ್ಲಿ ರೆಫರ್ ಮಾಡ್ತೀನಿ. ಆ ಬುಕ್ಸ್ಗಳನ್ನೆಲ್ಲ ಓದ್ಕೊಂಡ್ರೆ ಸಾಮಾನ್ಯವಾಗಿ ಈಗ ಕಾಲಾಗಿರುವಂತಹ ಗ್ರಾಮಾಡಳಿತಾಧಿಕಾರಿ ಆಗಿರ್ಬೋದು ಅಥವಾ KAS ಕೂಡ ಕಾಲಾಗಿದೆ, ಅದಕ್ಕೆಲ್ಲವೂ ಕೂಡ ನೀವು ಪ್ರಿಪೇರನ್ನು ಆಗ್ಬೋದಾಗಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಈ ಕಮೆಂಟ್ ಸೆಕ್ಷನನ್ನು ಓದ್ತೀನಿ. ಆ್ಯಕ್ಚುಲಿ ಕಮೆಂಟ್ ಮಾಡಿ, ಆ ಬಗ್ಗೆ ನಾನು ಇನ್ಫಾರ್ಮೇಷನನ್ನು ಕೊಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬೇಸಿಗೆ ಆದಷ್ಟು ಮಕ್ಕಳನ್ನ ಹೆಚ್ಚಿಗೆ ಹೊರಗಡೆ ಬಿಡೋದಕ್ಕೆ ಹೋಗಬೇಡಿ, ಡಿಹೈಡ್ರೇಷನ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಆದಷ್ಟು ಸ್ವಲ್ಪ ನೆರಳಲ್ಲೇ ಮಕ್ಕಳುಗಳನ್ನು ಇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.